ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ನನ್ನ ಚಾನಲ್ನ ಯಾರ್ಯಾರು ನೋಡ್ತಿದ್ದೀರಿ ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾನು ಇವತ್ತು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿ ಇರುವಂತಹ ಒಂದು ಚೌಕರ್ನ ತೋರಿಸ್ತಾ ಇದ್ದೇನೆ ನೋಡಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಇದೊಂಥರ ನೋಡಿ ಪಿಕಾಕ್ ಡಿಸೈನಲ್ಲಿದೆ. ಸೆಂಟ್ರಲ್ಲಿ ಏನು ಮಾಡಿದ್ದಾರೆ, ಆ ಕಡೆ ಈ ಕಡೆ ಕಡ್ಡಿ ಥರ ಕೊಟ್ಬಿಟ್ಟು ಕೆಳಗಡೆ ಒಂದು ರೌಂಡ್ ಥರ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಸಖತ್ತಾಗಿದೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿದ್ದಾರೆ ನೋಡಿ. ಕೆಳಗಡೆ ಎಲ್ಲ ತುಂಬ ಮುದ್ದಾಗಿ ಏನು ಮಾಡಿಬಿಟ್ಟಿದ್ದಾರೆ, ರೌಂಡ್ ಶೇಪಲ್ಲಿ ಏನು ಮಾಡಿದ್ದಾರೆ, ಸ್ಟೋನ್ಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ ನೋಡಿ. ಏನು ಸಖತ್ತಾಗಿದೆ ಅಲ್ವಾ? ಚೌಕರ್ ಅಂತೂ ಬೊಂಬಾಟಾಗಿದೆ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ. ಟೂ ಗ್ರಾಮ್ ಗೋಲ್ಡಲ್ಲಿ ಪಟ್ಟಿ ಚೈನ್ ಕೊಟ್ಟಿದ್ದಾರೆ, ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಸೇಮ್ ಚೌಕರ್ ಡಿಸೈನ್ ಹೆಂಗಿದೆಯಲ್ಲ, ಇಯರಿಂಗ್ಸ್ ಕೂಡ ಅದೇ ಥರ ಕೊಟ್ಟಿದ್ದಾರೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದು ಅಮೌಂಟ್ ಬಂದ್ಬಿಟ್ಟು ಫೋರ್ ಫಿಫ್ಟಿ ರುಪೀಸ್ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ಸ್ಟೋನ್ ನೆಕ್ಲೆಸ್ನ ತೋರಿಸ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ ಅಲ್ಲ, ತುಂಬ ಬೊಂಬಾಟಾಗಿದೆ ಅಂತಲೇ ಹೇಳ್ತಾ ಇದ್ದೆ ನೋಡಿ. ಈ ನೋಡೋದು ಡಿಸೈನ್ಸ್ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ಡೆಸಲ್ ಕೂಡ ಕೊಟ್ಟಿದ್ದೇವೆ, ರಿಮೂವಬಲ್ ಡೆಸಲ್ಸ್ ಇದೆ ನೋಡಿ. ಸ್ಟೋನ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ. ಮೇಲಿಂದ ಸ್ಮಾಲ್ದಾಗಿ ಬಂದ್ಬಿಟ್ಟು ಕೆಳಗಡೆ ಎಲ್ಲ ಬಿಗ್ದಾಗಿ ಬಂದಿರೋದ್ರಿಂದ ತುಂಬ ಸಖತ್ತಾಗಿ ಕೂಡ ಕಾಣ್ತಾ ಇದೆ ನೋಡಿ. ಸ್ಟೋನ್ ನೆಕ್ಲೆಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಮುದ್ದಾಗಿದೆ ಕೂಡ ನೋಡಿ. ಡಿಸೈನ್ಸ್ ಅಂತೂ ಅದ್ಭುತವಾಗಿದೆ ಅಲ್ಲ ಫ್ರೆಂಡ್ಸ್. ಇಯರಿಂಗ್ಸ್ ತೋರಿಸ್ತಾ ಇದೆ ನೋಡಿ. ಸೇಮ್ ಡಿಸೈನ್ ಹೆಂಗಿದೆ ಅಲ್ಲ ಹಾಗೆ ಇದೆ ನೋಡಿ. ಪುಷಪ್ ಟೈಪ್ ಇದೆ, ಥ್ರೆಡ್ ಟೈಪ್ ಇಲ್ಲ ನೋಡಿ. ಇದ್ರ ಕೆಳಗಡೆ ಇರುವಂಥ ಡಿಸೈನ್ಸೇ ಇಯರಿಂಗ್ಸ್ ಡಿಸೈನ್ಸಲ್ಲೇ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಡಿಸೈನ್ಸ್ ಅಂದ್ರೆ ತುಂಬ ಚೆನ್ನಾಗಿದೆ ನೋಡಿ. ಹಿಂದ್ಗಡೆ ಡೆಸಲ್ ಕೂಡ ಕೊಟ್ಟಿದ್ದೀವಿ ನೋಡಿ. ನಿಮ್ಗೆ ಚೈನ್ ಬೇಕಾದ್ರೆ ಚೈನ್ ಕೂಡ ಹಾಕಿ ಕೊಡ್ತೀವಿ. ನೀವು ಲೂಸಾಗಿ ಹಾಕೋಬೋದು, ಇಲ್ಲಾಂದರೆ ಶಾರ್ಟಾಗಿ ಕೂಡ ಹಾಕೋಬೋದು ನೋಡಿ. ತುಂಬ ಚೆನ್ನಾಗಿದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ. ಇನ್ನೊಂದು ಥರದ ಅಂತದ ನೋಡಿ, ನಾನು ಟೂ ಗ್ರಾಮ್ ಗೋಲ್ಡಲ್ಲಿ ಮತ್ತೊಂದು ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೇನೆ ನೋಡಿ. ಒಂಥರ ಇದು ಡಿಫ್ರೆಂಟ್ ಡಿಸೈನ್ಸ್ ನೋಡಿ ಫ್ರೆಂಡ್ಸ್. ಟೂ ಗ್ರಾಮ್ ಗೋಲ್ಡಲ್ಲಿ ಇದು ರೇರ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೀನಿ. ಇದು ನ್ಯೂದಾಗಿ ಬಂದಿರುವಂಥ ಡಿಸೈನ್ಸ್ ನೋಡಿ, ತುಂಬ ಚೆನ್ನಾಗಿದೆ ನೋಡಿ. ಮೇಲ್ಗಡೆ ಎಲ್ಲ ಫ್ಲವರ್ ಕೊಟ್ಬಿಟ್ಟು ಕೆಳಗಡೆ ಒಂಥರ ಡ್ರಾಪಲ್ಲಿ ಕೊಟ್ಟಿದ್ದಾರೆ, ತುಂಬ ಸಖತ್ತಾಗಿದೆ. ಇದರಲ್ಲಿ ನೋಡಿ ಇಯರಿಂಗ್ಸ್ ಕೂಡ ನೋಡಿ, ಸೇಮ್ ನೆಕ್ಲೆಸ್ ಹೆಂಗಿದೆ ಅದೇ ಥರ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ. ಅದ್ರ ಜೊತೆ ಒಂದು ಬ್ಯಾಂಗಲ್ ಕೂಡ ಬಂದಿದೆ ನೋಡಿ ಫ್ರೆಂಡ್ಸ್. ಎಷ್ಟು ಮುದ್ದಾಗಿದೆ ಅಲ್ವಾ ಬ್ಯಾಂಗಲ್ಸು. ಅದು ಒಂದೇ ಬ್ಯಾಂಗಲ್ಸ್ ಇರೋದು, ಯಾಕಂದರೆ ಇವಾಗ ಲೇಡೀಸ್ ಎಲ್ಲ ಒಂದೇ ಬ್ಯಾಂಗಲ್ಸ್ ಯೂಸ್ ಮಾಡ್ತಾ ಇರೋದು. ಒಂಥರ ಯೂನಿಕ್ ಡಿಸೈನ್ ಅಂತಲೇ ಹೇಳ್ತಾ ಇದ್ದೇನೆ ನಾನು. ಒಂದೇ ಥರ ಬ್ಯಾಂಗಲ್, ಅದು ಟೂ ಗ್ರಾಮ್ ಗೋಲ್ಡ್ ಕೂಡ ನೋಡಿ. ಇದು ಬಂದ್ಬಿಟ್ಟು ನೋಡಿ, ಅದರಲ್ಲಿ ಸ್ಟೋನು ಗ್ರೀನು ಮತ್ತು ವೈಟು ಮತ್ತು ಮೆರೂನ್ ಕಲರ್ ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ. ಇದು ಹಿಂದ್ಗಡೆ ಡೆಸಲ್ ಕೂಡ ಕೊಟ್ಟಿದ್ದೇವೆ ನೋಡಿ, ಎಕ್ಸ್ಟ್ರಾ ಡೆಸಲ್ ಕೂಡ ಇದೆ, ನೀವು ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ಫ್ರೆಂಡ್ ನೈನ್ ಹಂಡ್ರೆಡ್ ರುಪೀಸ್ ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು. ಇದರಲ್ಲಿ two four two eight two six ಕೂಡ ಇದೆ ಸೈಜಸ್ಸು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ ಟೂ ಗ್ರಾಮ್ ಗೋಲ್ಡಲ್ಲಿರುವಂತಹ ನಾನು ಸ್ಟೋನ್ ಕಂಪ್ಲೀಟಾಗಿ ಸ್ಟೋನ್ ಇರುವಂತಹ ನೆಕ್ಲೆಸ್ ಅಂತ ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಬ್ರೈಡಲ್ ನೆಕ್ಲೆಸ್ ಅಂತಲೇ ಹೇಳ್ಬೋದು ನೋಡಿ. ಫಂಕ್ಷನಿಗೆಲ್ಲ ಹಾಕೊಂಡು ಹೋಗ್ತಾರಲ್ಲ ಮಾಡ್ರನ್ ಡ್ರೆಸ್ ಒಳಗಡೆ, ತುಂಬ ಮುದ್ದಾಗಿ ಕಾಣ್ತಾ ಇದೆ ನೋಡಿ. ಸೆಂಟ್ರಲ್ಲಿ ಒಂದು ಪಿಂಕ್ ಕಲರ್ ಸ್ಟೋನ್ ಹಾಕಿರೋದು ತುಂಬ ಅದ್ಭುತವಾಗಿ ಕಾಣ್ತಾ ಇದೆ ನೋಡಿ. ಮೇಲ್ಗಡೆ ಎಲ್ಲ ಡ್ರಾಪ್ ಥರ ಡಿಸೈನ್ ಹಾಕ್ಬಿಟ್ಟು ಕೆಳಗಡೆ ಎಲ್ಲ ಏನು ಮಾಡಿದ್ದಾರೆ, ಎಲೆ ಥರ ಡಿಸೈನ್ಸ್ ಹಾಕಿದ್ದಾರೆ, ಬಳ್ಳಿ ಥರ. ತುಂಬ ಸಖತ್ತಾಗಿದೆ ಕೂಡ ನೋಡಿ. ತೋರಿಸ್ತಾ ಇದ್ದೇವೆ ಡಿಸೈನ್ಸ್ ಎಲ್ಲ ಯಾವ ಥರ ಇದೆ. ಇಯರಿಂಗ್ಸು ಸೇಮ್ ಅದೇ ಥರ ಇದೆ ನೋಡಿ. ಪುಷಪ್ ಟೈಪ್ ಇದೆ ಇಯರಿಂಗ್ಸ್ ಬಂದ್ಬಿಟ್ಟು, ಥ್ರೆಡ್ ಟೈಪ್ ಸಿಗಲ್ಲ, ಸ್ಟೋನಲ್ಲಿ ಜಾಸ್ತಿ ಕಂಪ್ಲೀಟಾಗಿ. ಮೇಲ್ಗಡೆ ಎಲ್ಲ ನೋಡಿ ಎಷ್ಟು ದಪ್ಪದಾಗಿದೆ ನೋಡಿ ಸ್ಟೋನ್ಗಳೆಲ್ಲ ತೋರಿಸ್ತಾ ಇದ್ದೇವಲ್ಲ ನಿಮಗೆ. ಇದಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಇದೆ ನೋಡಿ ಫ್ರೆಂಡ್ಸ್, ತೋರಿಸ್ತಾ ಇದ್ದೀವಿ ನಾವು. ಹಿಂದ್ಗಡೆ ಎಕ್ಸ್ಟ್ರಾ ಚೈನು ನಿಮಗೆ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು, ಇಲ್ಲಾಂದರೆ ಲಾಂಗ್ ಕೂಡ ಮಾಡಿಕೊಂಡು ನೀವು ಹಾಕೋ ಹಾಕೋಬೋದು ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ ಫ್ರೆಂಡ್ಸ್, ನೈನ್ ಹಂಡ್ರೆಡ್ ರುಪೀಸ್ ಸಿಗ್ತಾ ಇದೆ ಟೂ ಗ್ರಾಮ್ ಗೋಲ್ಡಲ್ಲಿ. ತುಂಬ ಸಖತ್ತಾಗಿದೆ ಕೂಡ. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಿ, ಕಾಂಟ್ಯಾಕ್ಟ್ ಮಾಡಿ ಆರ್ಡರ್ ಕೂಡ ಮಾಡಿ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಟೂ ಗ್ರಾಮ್ ಗೋಲ್ಡಲ್ಲಿರುವಂಥ ಒಂದು ನಕ್ಲೆಸ್ ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಾನು. ಎಷ್ಟು ಚೆನ್ನಾಗಿದೆ ಅಲ್ವಾ, ಸ್ನೇಕ್ ಡಿಸೈನ್ಸಲ್ಲಿರುವಂಥದ್ದು. ಸ್ಟೋನ್ ಅಂತೂ ಅದ್ಭುತವಾಗಿದೆ ನೋಡಿ. ನೀಲಿ ಆಕಾಶ ಅಂತಾರಲ್ಲ ಆ ಥರ ಹಾಕ್ಬಿಟ್ಟಿದ್ರೆ ತುಂಬ ಮಸ್ತ್ ಅಂದರೆ ಸಖತ್ತಾಗಿ ಕಾಣ್ತಾ ಇದೆ ನೋಡಿ. ಸ್ಟೋನಲ್ಲೇ ತುಂಬಿದೆ. ವಿತ್ ಇಯರಿಂಗ್ಸ್ ಕೂಡ ತೋರಿಸ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಸೇಮ್ ಪೆಂಡೆಂಟ್ ಹೆಂಗಿದೆಯಲ್ಲ ಅದೇ ಥರ ಇಯರಿಂಗ್ಸ್ ಕೂಡ ಇದ್ದಾವೆ ನೋಡಿ. ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ಫ್ರೆಂಡ್ಸ್, ಥ್ರೆಡ್ ಟೈಪ್ ಇಲ್ಲ ನೋಡಿ. ತೋರಿಸ್ತಾ ಇದ್ದೀವಿ. ಸ್ಮಾಲ್ ಡ್ರಾಪ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ, ತುಂಬ ಮುದ್ದಾಗಿದೆ ಕೂಡ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ friends, five hundred rupees with earrings ಕೂಡ ಇದೆ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಿಂದ್ಗಡೆ ನಿಮಗೆ ಡಜಲ್ ಕೂಡ ಕೊಟ್ಟಿದ್ದೇವೆ. ಚೈನ್ ಬೇಕಂದರೆ ಚೈನ್ ಕೂಡ ಹಾಕಿ ಕೊಡ್ತೇವೆ ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತುಂಬ ಮುದ್ದಾಗಿದೆ ಅಲ್ವಾ. ನೀವು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೇವಲ್ಲ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. Thank you friends, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನ್ನ ವಿಡಿಯೋಗಳಿಗೆ.